ವಿಜಯಪುರ ಲೋಕಸಭಾ ಅಖಾಡದಲ್ಲಿ ಚುನಾವಣೆಯ ಕಾವು ರಂಗೇರ್ತಾ ಇದೆ. ವಿಜಯಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲಗೂರ TV5ಗೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ವ್ಯಾಪಕವಾಗಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ನಡೀತಾ ಇದೆ. ಹೋದ ಕಡೆಯಲ್ಲೆಲ್ಲ ಪ್ರೀತಿ ವಿಶ್ವಾಸದಿಂದ ಜನ ಸ್ವಾಗತ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಿಮಗೆ ಮತ ಹಾಕ್ತೀವಿ ಅಂತ ಸಾಕಷ್ಟು ಬೆಂಬಲ ಕೂಡ ಕೊಡ್ತಾ ಇದ್ದಾರೆ. ಇಟ್ಟಿರುವಂತಹ ನಿರೀಕ್ಷೆಗಿಂತ ಹೆಚ್ಚಾಗಿ ಸಭೆಗಳಿಗೆ ಜನರು ಸೇರ್ತಾ ಇದ್ದಾರೆ. ಇನ್ನು ಮಹಿಳೆಯರು ಪಡೆದಿರುವಂತಹ ಗ್ಯಾರಂಟಿಗಳನ್ನು ಕೂಡ ಮಹಿಳೆಯರು ಸ್ಮರಿಸ್ತಾ ಇದ್ದಾರೆ. ಹೀಗಾಗಿ ಮಹಿಳೆಯರೇ ಹೆಚ್ಚಿನ ಪಾಲು ನಮ್ಮ ಗೆಲುವಿಗೆ ಕಾರಣೀಭೂತರಾಗ್ತಾರೆ. 1 ಲಕ್ಷ ಮತಗಳ ಅಂತರದಿಂದ ನಾನು ಗೆಲುವು ಸಾಧಿಸ್ತೀನಿ ಅಂತ ರಾಜು ಆಲಗೂರ್ ಹೇಳಿಕೆ ಕೊಟ್ಟಿದ್ದಾರೆ.
ಅಂತ ಹೇಳಿ ರಾಜು ಆಲಗೂರ್ ಅವರು ಕೂಡ ಪಣತೊಟ್ಟು ಭರ್ಜರಿಯಾಗಿ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಈ ಎರಡನೇ ಬಾರಿ ಪ್ರಚಾರವನ್ನ ಕೂಡ ಮಾಡ್ತಾ ಇರುವಂತದ್ದು. ಸಾಕಷ್ಟು ಕಾರ್ಯಕರ್ತರನ್ನ ಸೇರಿಕೊಂಡು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಭೇಟಿ ನೀಡ್ತಾ ಇದ್ದಾರೆ. ನನ್ನೊಟ್ಟಿಗೆ ಮಾತನಾಡಲಿಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ರಾಜು ಆಲಗೂರ್ ಅವರು ಕೂಡ ಇದ್ದಾರೆ. ಅವ್ರನ್ನೇ ಮಾತಾಡಿಸಿರಿ. ಸರ್, ಹೇಗೆ ನಡೀತಾ ಇದೆ ಪ್ರಚಾರ ಈಗ ಸದ್ಯಕ್ಕೆ?
ಬಹಳ ವ್ಯಾಪಕವಾಗಿ ಪ್ರಚಾರ ನಡೀತಾ ಇದೆ. ಎಲ್ಲಿ ಹೋದಲ್ಲಿ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಜನ ಸ್ವಾಗತ ಮಾಡ್ತಾ ಇದ್ದಾರೆ. ನಾವು ಏನು ನಿರೀಕ್ಷೆ ಮಾಡಿದ್ವಿ ಆ ನಿರೀಕ್ಷೆಯಿಂದ ಒಂದು 100 ಪಟ್ಟು ಜಾಸ್ತಿ ಜನ ನಮ್ಮ ಸಭೆಗಳಿಗೆ ಸೇರ್ತಾ ಇದ್ದಾರೆ.
ಸರ್, ಇನ್ನೊಂದು ನಿಮ್ಮದು ಮುಖ್ಯ ಅಂದ್ರೆ ಸ್ತ್ರೀ ಶಕ್ತಿ ಯೋಜನೆ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರಿ. ಅತಿ ಹೆಚ್ಚು ಮಹಿಳೆಯರು ಯಾವ ರೀತಿಯಾಗಿ ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರಂತ?
ನೋಡಿ, ಮಹಿಳೆಯರು ಈ ಸಲ ಅವರು ಪಡೆದಂಥ ಏನು ಗ್ಯಾರಂಟಿ ಇದೆ, ಆ ಗ್ಯಾರಂಟಿಯನ್ನು ಸ್ಮರಿಸ್ತಾ ಇದ್ದಾರೆ. ಆ ಮಹಿಳೆಯರು ಹೆಚ್ಚಿನ ಪಾಲು ನಮ್ಮ ಗೆಲುವಿಗೆ ಕೂಡ ಕಾರಣ ಆಗ್ತಾರೆ.
ಸರ್, ಈಗಾಗಲೇ ಬಿಜೆಪಿಯಲ್ಲಿ ಕೂಡ ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು, ಏನು ಸಂಸದ ರಮೇಶ್ ಜಿಗಣಿಯವರು ಬಂಜಾರ ಸಮುದಾಯದ ಬಗ್ಗೆ ಸಾಕಷ್ಟು ಹೇಳಿಕೆ ಆಗಿದ್ದು ವೈರಲ್ ಆಗಿತ್ತು. ಅದರಿಂದ ಕಾಂಗ್ರೆಸ್ ಪ್ಲಸ್ ಆಗುತ್ತಾ ಹೇಗೆ ಅಂತ?
ನೋಡಿ, ಯಾವುದೇ ಸಮಾಜ ಸ್ವಾಭಿಮಾನಿ ಸಮಾಜ ಇರ್ತಾ ಇದೆ. ಸಣ್ಣ ಸಮಾಜ ಇರಲಿ, ದೊಡ್ಡ ಸಮಾಜ ಇರಲಿ, ಪ್ರತಿಯೊಂದು ಸಮಾಜಕ್ಕೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸ್ವಾಭಿಮಾನ, ಗೌರವ ಇರ್ತಾ ಇದೆ. ಆ ಗೌರವ ಮತ್ತು ಸ್ವಾಭಿಮಾನಕ್ಕೆ ಚ್ಯುತಿ ಬಂದಾಗ ಅವರೆಲ್ಲ ಯಾರು ಅಗೌರವವಾಗಿ ನಡ್ಕೊಂಡಿರ್ತಾರೆ ಅವ್ರ ವಿರುದ್ಧ ತಿರುಗಿ ಬೀಳ್ತಕ್ಕಂಥದ್ದು ಸ್ವಾಭಾವಿಕ. ಅದು ನಮಗೆ ಲಾಭ ಆಗ್ತಾ ಇದೆ ಅಂತಕ್ಕಂಥದ್ದು ಮುಂದಿನ ದಿನಮಾನದಲ್ಲಿ ನಾವು ಹೇಳ್ತೇವೆ. ಆದರೆ ಆ ರೀತಿ ನಡವಳಿಕೆ ಸರಿಯಲ್ಲ ಅಂತಕ್ಕಂಥದ್ದು ಮಾತ್ರ ಇಲ್ಲಿ ಹೇಳಬಲ್ಲೆ.
ಸರ್, ಈಗ ತಾವು ಎಲ್ಲ ಕಾರ್ಯಕರ್ತರು ಮತ್ತು ತಮ್ಮ ನಾಯಕರನ್ನು ಸೇರಿಕೊಂಡು ನಾಮಪತ್ರವನ್ನು ಯಾವಾಗ ಸಲ್ಲಿಸ್ಬೇಕು ಅನ್ಕೊಂಡಿದ್ದೀರಿ?
15ನೇ ತಾರೀಕಿಗೆ ನಾವು ಎಲ್ಲ ಜಿಲ್ಲೆಯ ಎಲ್ಲ ಕಾರ್ಯಕರ್ತರೊಂದಿಗೆ, ನಮ್ಮ ಎಲ್ಲ ಜಿಲ್ಲಾ ಮುಖಂಡರೊಂದಿಗೆ, ಮಂತ್ರಿಗಳೊಂದಿಗೆ ಎಲ್ಲರೂ ಸೇರಿ ನಾವು ಬಿಜಾಪುರದಲ್ಲಿ ಸಿದ್ದೇಶ್ವರ ದೇವಾಲಯ ಇದೆ, ಅಲ್ಲಿಂದ ನಮ್ಮ ಮೆರವಣಿಗೆ ಪ್ರಾರಂಭ ಮಾಡಿ ನಾಮಪತ್ರ ಸಲ್ಲಿಸ್ತೇವೆ.
ಈ ಬಾರಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮತ ಅಂತರಗಳಿಂದ ಗೆಲ್ಲುವ ಸಾಧ್ಯತೆಗಳು ಇಟ್ಕೊಂಡಿದೆ?
ನಾನು ಖಂಡಿತವಾಗಿ ಹೇಳ್ತೇನೆ, ನನಗೆ ಆತ್ಮವಿಶ್ವಾಸ ಇದೆ. 1 ಲಕ್ಷಕ್ಕಿಂತಲೂ ಹೆಚ್ಚಿನ ಅಂತರದಿಂದ ನಾನು ಗೆಲ್ತೇನೆ.
ಇನ್ನು ಇದಿಷ್ಟು ಏನೊಂದು ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ ರಾಜು ಆಲಗೂರ್ ಅವರ ಮಾತಾಗಿರುವಂಥದ್ದು. ಈ ಬಾರಿ ಸಾಕಷ್ಟು ಆತ್ಮವಿಶ್ವಾಸವನ್ನು ಕೂಡ ಗೆಲುವಿನ ವಿಶ್ವಾಸವನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿ TV5 ಒಂದಿಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಶ್ಯಾಮ್ ಜೊತೆ ಸಿದ್ದು, TV5 Vijayapura.